ನಾಲ್ಕನೇ ಬಾರಿಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ನಮಗೆ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶವನ್ನ ಮಾಡಿಕೊಟ್ಟಿದೆ. ಅದಕ್ಕಿಂತ ಹೆಚ್ಚಾಗಿ ಜಿಲ್ಲೆ ರಾಮನಗರ ಜಿಲ್ಲೆಯ ಜನ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಜನ, ನಾನೇನು ಕಳೆದ ಹತ್ತು ವರ್ಷ ಎಂಟು ತಿಂಗಳ ಕಾಲ ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಜನರ ಒಡನಾಡಿಯಾಗಿ, ರೈತರ ಧ್ವನಿಯಾಗಿ, ಯುವಕರಿಗೆ ಸ್ನೇಹಿತನಾಗಿ, ತಾಯಂದಿರಿಗೆ, ಸಹೋದರಿಯರಿಗೆ ಅಣ್ಣನಾಗಿ, ತಮ್ಮನಾಗಿ, ಮಗನಾಗಿ ಏನು ಸೇವೆಯನ್ನು ಸಲ್ಲಿಸಿದ್ದೇನೆ, ಆ ಒಂದು ನೆನಪು ಎಲ್ಲರ ಮನೆಯಲ್ಲೂ ಕೂಡ ಇದೆ, ಎಲ್ಲ ಕುಟುಂಬದಲ್ಲೂ ಕೂಡ ಇದೆ. ಪ್ರತಿಯೊಬ್ಬರು ಕೂಡ ಇವತ್ತು ನನಗಿನ್ನ ಹೆಚ್ಚಾಗಿ ಅವರೇ ತಯಾರಾಗಿದ್ದಾರೆ. ನಾನು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ, ನನ್ನ ಹೋರಾಟಕ್ಕೆ, ನಾನು ಸರ್ಕಾರದಿಂದ ಏನು ಸಾರ್ವಜನಿಕರಿಗೆ ಏನು ಯೋಜನೆಗಳಿದೆ ಆ ಯೋಜನೆಗಳನ್ನ ಎಲ್ಲರಿಗೂ ತಲುಪಿಸೋದ್ರಲ್ಲಿ ನ್ಯಾಯವನ್ನು ಒದಗಿಸ್ಕೊಟ್ಟಿದ್ದೇನೆ. ಅದಕ್ಕೆ ಇವತ್ತು ಕೂಲಿಯನ್ನ ಕೊಡಲಿಕ್ಕೆ ಜನ ಸಿದ್ಧರಾಗಿದ್ದಾರೆ. ನಾನು ಕೂಡ ನಾನೆಲ್ಲ ಮತದಾರರಲ್ಲಿ ತಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ. ಇವತ್ತು ಏನು ನಾನು ಕಳೆದ ಹತ್ತು ವರ್ಷ ಎಂಟು ತಿಂಗಳಲ್ಲಿ ಕೆಲಸ ಮಾಡಿದ್ದೇನೆ, ನನಗೆ ದಯವಿಟ್ಟು ತಾವೆಲ್ಲರೂ ಕೂಡ ಕೂಲಿ ನೀಡೋದ್ರ ಮುಖಾಂತರ ಮತ್ತೊಮ್ಮೆ ನನಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ವಿನಮ್ರವಾಗಿ ಮನವಿಯನ್ನ ಮಾಡ್ತಾ, ಇವತ್ತು ಒಂದು ರಾಜ್ಯದ ಧ್ವನಿಯಾಗಿ, ಕನ್ನಡಿಗರ ಧ್ವನಿಯಾಗಿ ಕರ್ನಾಟಕಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಏನು ತಾರತಮ್ಯ, ಮಲದಾಯಿ ಧೋರಣೆ, ನೀರಾವರಿ ವಿಚಾರಗಳಲ್ಲಿ ಕೇಂದ್ರ ಸರ್ಕಾರ ನಡೆದುಕೊಂಡಂಥ ರೀತಿಗಳು, ತೆರಿಗೆಯನ್ನ ವಂಚಿಸ್ತಾ ಇರ್ತಕ್ಕಂಥದ್ದು, ತೆರಿಗೆ ಹಣವನ್ನ ದಕ್ಷಿಣ ಭಾರತಕ್ಕೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ಅತಿ ಹೆಚ್ಚು ತೆರಿಗೆಯನ್ನು ಪಾವತಿಸ್ತಕ್ಕಂಥ ಕರ್ನಾಟಕದ ಕನ್ನಡಿಗರ ತೆರಿಗೆ ಹಣ ಉತ್ತರ ಭಾರತದ ಅಭಿವೃದ್ಧಿಗೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು, ನಮ್ಮ ಯುವಕರ ಭವಿಷ್ಯವನ್ನ ಕತ್ತಲು ಮಾಡ್ತಾ ಇರ್ತಕ್ಕಂಥದ್ದು, ಈ ಎಲ್ಲ ವಿಚಾರಗಳ ಪರವಾಗಿ ನಾನು ಧ್ವನಿ ಎತ್ತಿದ್ದೇನೆ. ಆ ಧ್ವನಿಗೆ ಧ್ವನಿಯಾಗಿ ಎಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡ್ತಾರೆ, ಮಾಡಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ಮನವಿಯನ್ನ ಮಾಡ್ತೇನೆ. ಬೇರೆ ಏನಾರಿದ್ಯಾ?
ಸರ್, ಅದು ಈಗ ವಿರೋಧ ಪಕ್ಷಗಳು ಸರ್ ಅದನ್ನ ಬೇರೆ ರೀತಿ ಬಿಂಬಿಸ್ತಾ ಇದ್ದಾವೆ.
ಸರ್, ವಿಶೇಷವಾಗಿ ಇವತ್ತು ಕನ್ನಡ
ತಾವು ದೇಶ ವಿಭಜನೆ ಮಾಡ್ಲಿಕ್ಕೆ ಹೊರಟ್ರಿ ಅಂತ ಬಿಂಬಿಸಿ ಈ ಚುನಾವಣೆಯಲ್ಲಿ ಅದರ ಲಾಭವನ್ನು ಪಡ್ಕೊಳ್ಳೋಕೆ ಹೊರಟಿದ್ದಾವೆ.
ಧಾರಾಳವಾಗಿ ಆಗ್ಬೋದು. ನಾನೀಗ ಆಲ್ರೆಡಿ ಸ್ಪಷ್ಟಪಡಿಸಿದ್ದೇನೆ, ನಾನೊಬ್ಬ ಭಾರತೀಯ, ನಾನೊಬ್ಬ ಕನ್ನಡಿಗ, ಕನ್ನಡಿಗರ ಪರವಾಗಿ, ಕನ್ನಡಿಗರಿಗೆ ಧ್ವನಿಯಾಗಿ, ಕನ್ನಡದ ಪರವಾಗಿ ಏನು ಸಮಸ್ಯೆಗಳಿದೆ ಆ ಧ್ವನಿಗೆ ಕರ್ನಾಟಕದ ಜನ ತಕ್ಕ ಉತ್ತರವನ್ನ ಇವತ್ತು ಕೊಡ್ತಾರೆ ಅಂತ.
ಸರ್ ವಿಶೇಷವಾಗಿ ಕನ್ನಡದ ಶಾಲು ಮತ್ತೆ ಪೀಠವನ್ನು.
ಕನ್ನಡಿಗರ ಧ್ವನಿಯಾಗಿದ್ದೇನಲ್ಲ, ಕನ್ನಡಿಗರ ಧ್ವನಿಯಾಗಿದ್ದೇನೆ ನಾನು. ಎಲ್ಲ ಜಾತಿ ಎಲ್ಲ ಧರ್ಮಗಳನ್ನ ಒಳಗೊಂಡ ಭಾರತೀಯ ನಾನು.
ಸರ್, ನಿಮ್ಮನ್ನ ಸೋಲಿಸಬೇಕು ಅಂತ ಎಲ್ಲಾ ವಿರೋಧಿಗಳು ಕೂಡ ಒಟ್ಟಾಗಿದ್ದಾರೆ ಸರ್.
ಆಲ್ರೆಡಿ ಹೇಳಿದ್ದೀನಲ್ಲ, ಒಟ್ಟಾಗಿದ್ದಾರೆ ಅಂದ್ರೆ ಯಾವ ಅರ್ಥದಲ್ಲಿ ಒಟ್ಟಾಗಿದ್ದಾರೆ?
ನಿಮ್ಮ ಸೋಲಿಸ್ಬೇಕು ಅನ್ನೋದಕ್ಕೆ ಎಲ್ಲರೂ ಒಟ್ಟಾಗಿದ್ದಾರೆ.
ನನ್ನನ್ನ ನೈತಿಕವಾಗ ಅಥವಾ ಏನು ಕೆಲಸ ಮಾಡಿದ್ದೀವಿ ಅಂತನಾ, ಅಥವಾ ಯಾರು ಕುಮಾರಸ್ವಾಮಿಯನ್ನ ಸರ್ಕಾರವನ್ನ ತೆಗೆದ್ರು ಅವ್ರಿಗೆ ಬೆಂಬಲನ, ಯಾರು ಯಡಿಯೂರಪ್ಪನ ಸರ್ಕಾರ ತೆಗೆದ್ರು ಅವ್ರಿಗೆ ಬೆಂಬಲನ, ಯಾರು ಕಾಂಗ್ರೆಸ್ ಸರ್ಕಾರವನ್ನ ತೆಗೆದು ಅಧಿಕಾರಕ್ಕೋಸ್ಕರ ಆ ನಾಟಕ ಆಡ್ತಾ ಇದ್ದಾರೋ ಅದಕ್ಕೋಸ್ಕರನ ಹೇಳ್ಬೇಕಲ್ಲ.
ಸರ್, ಏನಾದ್ರು ಸೇಡಿನ ರಾಜಕಾರಣ ಮಾಡ್ತಿದ್ದಾರೆ
ನೀವು ಅವ್ರನ್ನ ಕೇಳಬೇಕು. ಸೇಡಿನ ರಾಜಕಾರಣ ಎಂಬತ್ತೈದರಿಂದ ಪ್ರಾರಂಭ ಆಗಿದೆಯಲ್ಲ, ಎಂಬತ್ತೈದರಿಂದ ಈ ಜಿಲ್ಲೆ ಏನೆಲ್ಲ ಕೊಡುಗೆಗಳನ್ನ ಈ ಒಂದು ಪಕ್ಷಕ್ಕೆ ಕೊಟ್ಟಿದೆ, ಒಂದು ಕುಟುಂಬಕ್ಕೆ ಕೊಟ್ಟಿದೆ ಅಂತಕ್ಕಂಥದ್ದು ನಿಮಗೂ ಕೂಡ ಗೊತ್ತಿದೆ. ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಚುನಾವಣೆಗಳಲ್ಲಿ ಏನೇನು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ ಅಂತೇಳಿ ನನ್ನ ಎಲ್ಲ ಮಾಧ್ಯಮಗಳಲ್ಲಿ ವಿನಂತಿ ಮಾಡ್ತೇನೆ. ದಯವಿಟ್ಟು ಈ ರಾಜ್ಯದ ಜನರಿಗೆ ಒಂದ್ಸಾರಿ ಹಳೆ ಕಡತಗಳನ್ನ ತೆಗೆದು ರೀಪ್ಲೇ ಮಾಡಿ ಈ ರಾಜ್ಯದ ಜನರಿಗೆ ತೋರಿಸ್ಬೇಕು, ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ್ದು ಕರ್ಮಭೂಮಿ ಯಾರ್ಯಾರಿಗೆ ಆಗ್ತದೆ ಅಂತ.
ಸರ್, ದೇವೇಗೌಡರು ಮತ್ತೆ ಡಿ ಕೆ ಶಿವಕುಮಾರ್ ಕುಟುಂಬದ ನಡುವೆ ಇದು ಮತ್ತೊಂದು ಯುದ್ಧ ನಡೀತಾ ಇರುವಂತದ್ದು.
ಕಾಳಗ.
ನನಗೆ ಗೊತ್ತಿಲ್ಲ,
ಐದನೇ ಬಾರಿ ಆಯ್ತು ಸರ್.
ಅದು ಅವ್ರು ತೀರ್ಮಾನ ಮಾಡ್ತಾ ಇದ್ದಾರೆ. ನಾವೇನ್ ಅವ್ರ ಹತ್ರ ಜಗಳಕ್ಕೆ ಹೋಗಿಲ್ಲ, ಅವ್ರು ಬರ್ಬೋದು, ಬರ್ದಿದಾರಲ್ಲ ಈಗ ಆಲ್ರೆಡಿ ಚುನಾವಣಾ ಆಯೋಗಕ್ಕೆ. ಆ ಅದರ ಸಂಕೇತ ಏನು ಅಂತ ಅಂದ್ರೆ ಇದು ನಿಂತಿಲ್ಲ. Income tax, E D, C B I ಇದು ನಿಂತಿಲ್ಲ. ಆ ಹೋರಾಟವನ್ನ ಈ ಕ್ಷೇತ್ರದ ಮುಖಾಂತರ ರಾಜ್ಯಕ್ಕೆ, ದೇಶಕ್ಕೆ ತಿಳಿಸುವಂತ ಕೆಲಸ ಈ ಜನ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಸರ್? ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿ ಇಲ್ಲದೆ ಹೋಗ್ಲಿ, ತಮ್ಮ ಮೇಕೆದಾಟು ವಿಚಾರದ ಹೋರಾಟ ಹೇಗಿರುತ್ತೆ ಸರ್?
ಸಿ ಎಂ ಮಾತಾಡ್ತಾರೆ, ಸಿ ಎಂ
ಯಾಕಂದ್ರೆ ಆ ಒಂದು ವಿಚಾರವನ್ನು ಕೂಡ ಮುಂದಿಟ್ಕೊಂಡು ತಾವು ಪಾದಯಾತ್ರೆ ಮಾಡಿದ್ರೆ ಏನೂ ಮಾಡಲಿಲ್ಲ ಅಂತ ಟೀಕೆಗಳನ್ನ ಮಾಡ್ತಾರೆ.
ನೋಡಿ, ಟೀಕೆ ಮಾಡೋರ್ಗೆ ಕೈ ಬಲಪಡಿಸ್ಬೇಕಾಗಿತ್ತು, ಜೋಡಿಸ್ಬೇಕಾಗಿತ್ತು ನಮ್ಮ ಮೇಕೆದಾಟು ಹೋರಾಟಕ್ಕೆ. ಇವತ್ತಿನ ನೀರಿನ ಹಾಹಾಕಾರ ನಿಮ್ಗೆ ಗೊತ್ತಿದೆಯಲ್ಲ. ಇವತ್ತು ಬಿಜೆಪಿ ಜೊತೆ ಕೈ ಜೋಡಿಸುವಂತ ಸಂದರ್ಭ, ಬಿಜೆಪಿ ಸರ್ಕಾರ ಬಿಜೆಪಿ ಅಭ್ಯರ್ಥಿಗಳನ್ನ ಹಾಕಿರುವಂತವ್ರು. ನೀವು ಕೇಳಬೇಕು, ಮೇಕೆದಾಟು ಯೋಜನೆ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದೀವಲ್ಲ, ಪ್ರಸ್ತಾವನೆ ಸಲ್ಲಿಸಿರೋದನ್ನ ಯಾಕೆ ಅನುಮೋದನೆ ಕೊಟ್ಟಿಲ್ಲ?
ಏನ್ ತಡಗ ತಕರಾರಿದೆ? ಸುಪ್ರೀಂ ಕೋರ್ಟ್ ನ್ಯಾಯಾಧಿಕರಣದಲ್ಲಿ ಆದೇಶವನ್ನ ಕೊಟ್ಟಿದ್ದಾರೆ. ಅವರಿಗೆ ತಮಿಳುನಾಡಿಗೆ ಏನ್ ಹಕ್ಕು ಇದೆ, ನೀರಿನ ಹಕ್ಕಿದೆ, ಅದನ್ನ ಕೊಟ್ಟು ಉಳಿದದ್ದನ್ನ ನೀವೇನ್ ಬೇಕಾದ್ರೂ ಮಾಡಿ ಅಂತ ಹೇಳಿದೆ. ಇವತ್ತು ಎಲ್ಲವೂ ಕೂಡ ಕೇಂದ್ರ ಸರ್ಕಾರದಲ್ಲಿದೆ, ಪರಿಸರ ಇಲಾಖೆಯಲ್ಲಿದೆ. ನಾವು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಮೇಕೆದಾಟು ಯೋಜನೆ ಮಾಡಲಿಕ್ಕೆ ಕಂಕಣಬದ್ಧರಾಗಿದ್ದಾರೆ. ನಾವು ಅದ್ ಅವಕಾಶ ಏನು ಅನುಮತಿ ಕೊಟ್ಟಿದ ತಕ್ಷಣ ನಾವು ಅದನ್ನ ಕಾಮಗಾರಿಯನ್ನ ಚಾಲನೆ ಮಾಡ್ತೇವೆ. ಅದಕ್ಕೆ ಯಾವುದೇ ಅಡೆತಡೆಯನ್ನ ನಾವು ಮಾಡಲಿಕ್ಕೆ ಹೋಗೋದಿಲ್ಲ. ಏನೇ ಆದ್ರೂ ಕೂಡ ನಾವು ನಿಗದಿತ ಅವಧಿಯೊಳಗಡೆ ಆ ಯೋಜನೆಯನ್ನ ಪೂರ್ಣಗೊಳಿಸುವಂತ ಜವಾಬ್ದಾರಿ ನಮ್ಮ ಮೇಲಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.